ಗಣಿನಾಡು ಬಳ್ಳಾರಿ ಸರ್ಕಾರಿ ಅಧಿಕಾರಿಗಳು ಸಾಮಾನ್ಯ ಜನರ ಮಾತು ಕೇಳುವುದಿರಲಿ, ಜನಪ್ರತಿನಿಧಿಗಳ ಮಾತನ್ನೇ ಕೇಳುತಿಲ್ಲಾ. ಇದಕ್ಕೆ ಇಲ್ಲಿದೆ ಒಂದು ಸಾಕ್ಷಿ. ಹೌದು, ಹೀಗೆ ಚರಂಡಿ ಕಾಮಗಾರಿ ನಡೆಯುವ ಜಾಗದಲ್ಲಿ ನಿಂತು ತಮ್ಮ ಗೋಳು ಹೇಳಿಕೊಳ್ಳುವವರು ಬೇರೆ ಯಾರೂ ಅಲ್ಲ, ಬಳ್ಳಾರಿ ಮಹಾನಗರ ಪಾಲಿಕೆಯ ಹದಿನೈದನೇ ವಾರ್ಡ್ ಸದಸ್ಯರಾದ ನೂರ್ ಅಹ್ಮದ್ ಅವರು. ಮಹಾನಗರ ಪಾಲಿಕೆ ಅಧಿಕಾರಿಗಳು ನಗರದಲ್ಲಿ ಅಲ್ಲದೆ ತಮ್ಮದೇ ವಾರ್ಡ್ನಲ್ಲಿ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡುತ್ತಿದ್ದಾರೆ. ಈಗಾಗಲೇ ನಗರದ ರಸ್ತೆಗಳು ಹಾಳಾಗಿ ಹೋಗಿದ್ದು, ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಇದೆ. ಹೀಗಿರುವಾಗ ಪಾಲಿಕೆ ಇಂಜಿನಿಯರ್ಗಳು ವಾರ್ಡ್ನಲ್ಲಿ ತಮಗೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಿಸುತ್ತಿದ್ದಾರೆ. ಇನ್ನು ಪ್ರತಿ ಕೆಲಸ ಮಾಡುವ ಮೊದಲು, ಕೆಲಸ ನಡೆಯುವ ಸಮಯದಲ್ಲಿ ಪಾಲಿಕೆ ಇಂಜಿನಿಯರ್ಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಬೇಕು. ಆದರೆ ಇಲ್ಲಿ ಅಧಿಕಾರಿಗಳು ಕಚೇರಿಯ ಎಸಿ ಕೆಳಗೆ ಕುಳಿತು ಕಾರ್ಮಿಕರ ಕಡೆಯಿಂದ ಕೆಲಸ ಮಾಡಿಸುತ್ತಿದ್ದಾರೆ. ಹೀಗಾಗಿ ಇದರಿಂದ ಜನರ ತೆರಿಗೆ ದುಡ್ಡು ಹಾಳಾಗ್ತಿದೆ ಎಂದು ಇವರ ಆರೋಪವಾಗಿದೆ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HI NEWS Ballari. ಗಣಿನಾಡು ಬಳ್ಳಾರಿ.
ಹಾ, ಅದೇ ತ್ರೀ ಫಿಫ್ಟಿ ಇಲ್ಲೇನೋ ಒಳಗಾಯ್ತು. ತಾತ ಎಲ್ಲದ ನೀವು ವೈರ್ ತೆಗೆದು ನಾವು ಸುತ್ತು ವೈರ್ ಸುತ್ತು ಸೈಡ್ ಮಾಡಿಬಿಡು ದೊಡ್ಡ ಪೈಪ.
ನಾನು ನೂರ್ ಮೊಹಮ್ಮದ್ ಅಂತೇಳಿ ಬಳ್ಳಾರಿಯ ಮಹಾನಗರ ಪಾಲಿಕೆ ಸದಸ್ಯ, ಹದಿನೈದನೇ ವಾರ್ಡು. ಇದು ಸುಮಾರು ಎರಡ್ ಸಾವಿರದ ಹದಿನಾರರಲ್ಲಿ ಆಗಿದೆ, ಹದಿನೆಂಟರಲ್ಲಿ ಆಗಿದೆ, ಅದು ಒಂದು ಬೇರೆ ಮಾತು. ಇದು ಸರ್ಕಾರ ದುಡ್ಡು. ನಾಲ್ಕು ಅಡಿ ಒಳಗೆ ಚೇಂಬರ್ ಅನ್ನು ಬಿಟ್ಟು ಅದ್ರ ಮೇಲೆ ಹಂಗೆ ರೋಡ್ ಹಾಕೊಂಡು ಹೋಗ್ತಾರೆ. ಪಿ ಡಬ್ಲ್ಯೂ ಡಿ ಅವರು ಇರಲಿ, ನಗರಸಭೆಯವರು ಇರಲಿ, ನಿಯಮಿತಿ ಕೇಂದ್ರ ಅವರು ಇರಲಿ, ಲ್ಯಾಂಡ್ ಆರ್ಮಿ ಅವರು ಇರಲಿ, ಇದಕ್ಕೆ ಸೂಕ್ತ ಒಂದು ಇಂಜಿನಿಯರ್ಸ್ ಇರ್ತಾರೆ ಇದಕ್ಕೆ ಬಿಲ್ ಮಾಡಕ್ಕೆ. ಇವ್ರು ನೋಡ್ಲಾರ್ದಂಗ ಬಿಲ್ ಮಾಡಿ ಜನಕ್ಕೆ ತೊಂದರೆ ಕೊಟ್ಟು ಹೊಸ ರೋಡ್ ಹಾಕಿ ಮತ್ತೆ ಸರ್ಕಾರ ಮತ್ತೆ ಇದಕ್ಕೆ ರಿಪೇರಿ ಮಾಡ್ಬೇಕಂತ ಹೇಳಿದ್ರೆ ಇದು ಜನರದು ಟ್ಯಾಕ್ಸ್ ದುಡ್ಡು ಹಣ, ಜನರು ಟ್ಯಾಕ್ಸ್ ಅಲ್ಲಿ ದುಡ್ಡು ಕಟ್ಟಿದ್ದು ಹಣ ಇದು. ಅದಕ್ಕೆ ತಾವು ಸೂಪರ್ವೈಸಿಂಗ್ ಮಾಡ್ಲಾರ್ದಂಗ ಇದಕ್ಕೆ ಯಾರು ಅಧಿಕಾರಿಗಳು ಇರ್ತಾರೆ ಗಮನ ಹರಿಸ್ಬೇಕು. ಕಾರ್ಪೊರೇಟರ್ ಇರಲಿ, ಆ ಸಮಯದಲ್ಲಿ ಯಾರಿದ್ರು ಇದು ಯಾಕೆ ಹಿಂಗ್ ಮಾಡಿದ್ದಾರೆ?
ಹೌದಣ್ಣ, ಇವಾಗ ಮುಚ್ಚಾಕಿದ್ದು ಚೇಂಬರು ಮತ್ತೆ ಯಾಕೆ ತೆಗಿತಿದ್ದಂಗದ?
ನೀರ್ ಪಾಸ್ ಆಗಕ್ಕೆ ಈ ಚೇಂಬರ್ ಒಳಗೆ ಬ್ಲಾಕ್ ಆಗಿದ್ರೆ ಎಲ್ಲಿ ಮಾಡ್ಬೇಕು? ಮತ್ತೆ ನೋಡ್ರಿ, ಬೆಳಗ್ಲಿಂದ ಎಲ್ಲ ಹುಡುಕಿ ಒಳಗ್ಲಿಂದ ಚೇಂಬರ್ ಹುಡುಕಿವಿ, ಈಗ ತೆಗ್ದಿವಿ ಅದಕ್ಕೆ. ಹಿಂಗ ಇದು ಇಂಜಿನಿಯರ್ ಕರ್ತವ್ಯ. ಬಿಲ್ ಮಾಡೋದ್ ಮುಂಚೆ ಎಷ್ಟು ಚೇಂಬರ್ಸ್ ಇದಾವ ಮಾರ್ಕಿಂಗ್ ಮಾಡ್ಬೇಕು, ಪ್ಲಾನ್ ಇರಬೇಕು.
ಇವಾಗ ನೀವು ಸದ್ಯಕ್ಕೆ ನೀವು ಕೌನ್ಸಿಲರ್ ಇರೋದು ಇವಾಗ, ನೀವು ಇದೇ ರೀತಿ ಕೆಲಸ ಮಾಡ್ತೀರಾ?
ಹೌದು, ನಾವು ಹಂಗ ರೀತಿ ಮಾಡಲ್ಲ. ನಾನು ಇಲ್ಲಿ ಬಗ್ಲಿ ರೋಡಲ್ಲಿ ಮಾಡಿ ನೋಡ್ರಿ, ಎಲ್ಲಾ ಚೇಂಬರ್ಗಳು ಮುಂದೆ ರೈಸಿಂಗ್ ಮಾಡಿಸಿ, ಮತ್ತೆ ಅವಾಗ ರೋಡ್ ಹಾಕೋ ಸಮಯದಲ್ಲಿ ರೋಡ್ ರೈಸಿಂಗ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಈಗ ರೈಸಿಂಗ್ ಮಾಡ್ಸಕತ್ತೀನಿ. ರೈಸಿಂಗ್ ಮಾಡ್ಲೇಬೇಕಣ್ಣ, ಯಾಕಂತ ಹೇಳಿದ್ರೆ ತೊಂದರೆ ಆಗ್ಬಾರ್ದು. ಇವಾಗ ನೋಡ್ರಿ, ಟ್ರಾಫಿಕ್ ಜಾಮ್ ಆಗಿದ್ರೆ ಜನರಿಗೆ ತೊಂದರೆ, ಸರ್ಕಾರ ದುಡ್ಡು ನಷ್ಟ, ಯಾರು ಮಾಡ್ಬೇಕಣ್ಣ? ಇದು ಎಲ್ಲ ಇಂಜಿನಿಯರ್ಸು ಮೊದಲೇ ತಮ್ಮ ಗಮನ ಎಲ್ಲಿ ರೋಡ್ ಮಾಡಕತ್ತಾರೆ, ನಿರ್ಮಿತ ಕೇಂದ್ರ ಇರಲಿ, ಲ್ಯಾಂಡ್ ಆರ್ಮಿ ಇರಲಿ, ಕಾರ್ಪೊರೇಷನ್ ಇರಲಿ, ಪಿ ಡಬ್ಲ್ಯೂ ಡಿ ಅವರು ಬಹಳ ದೌರ್ಜನ್ಯದಲ್ಲಿ ಕೆಲಸ ಮಾಡ್ತಾರೆ. ಚೇಂಬರೇ ನೋಡಲ್ಲ ಅವರು, ಸುಮ್ಮನೆ ರೋಡ್ ಅಂತ ಹೇಳಿದ್ರೆ ಮುಚ್ಕೊಂಡು ಹೋಗ್ಬಿಡ್ತಾರೆ. ಯಾರು ಹೊಣೆ ಅದಕ್ಕೆ?
ಆಮೇಲೆ ತೊಂದರೆ ಆದಾಗ ಮತ್ತೆ ಹಿಂಗ್ ರೋಡ್ ಹೊಡಿಬೇಕು.
ತೊಂದರೆ ಆದಾಗ ಹಿಂಗ್ ರೋಡ್ ಹೊಡಿಬೇಕು. ಪಿ ಡಬ್ಲ್ಯೂ ಡಿ ಅವರು ಬರ್ತಾರೆ, ಮಹಾನಗರ ಪಾಲಿಕೆಯಲ್ಲಿ ಅನುಮತಿ ಪಡೆದು ಸರ್ ಎಷ್ಟು ಚೇಂಬರ್ ಬಂದಾವ ಏನಿಲ್ಲ, ಕಾರ್ಪೊರೇಷನ್ ಸೂಪರ್ವೈಸಿಂಗ್ ಅಂಡರ್ ಪರವಾಗಿ ಕೆಲಸ ನಡೆಸಬೇಕಂತ ಹೇಳಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಚೀಫ್ ಇಂಜಿನಿಯರ್ಗೆ ಮತ್ತೆ ಅಧಿಕಾರಿಗಳಿಗೆ ನಂದು ಒಂದು ಮನವಿ. ಯಾವುದೇ ವಾರ್ಡಲ್ಲಿ ನಗರದಲ್ಲಿ ಕೆಲಸ ನಡೆದ್ರೆ ಆ ಚೇಂಬರ್ ರೈಸ್ ಆಗೋವರೆಗೆ, ರೋಡ್ ಲೆವೆಲ್ಗೆ ಆಗೋವರೆಗೆ ರೋಡ್ ಹಾಕಕ್ ದಯವಿಟ್ಟು ಕೊಡಬೇಡ್ರಿ ಅಣ್ಣ. ನಂದು ರಿಕ್ವೆಸ್ಟ್ ನಿಮ್ಗೆ, ಪ್ಲೀಸ್. ಇಲ್ಲಿದ್ರೆ ಬಹಳ ತೊಂದರೆ ಆಗ್ತತೆ ಜನರಿಗೆ. ಏ ಗಂಟೆ ತಗೊಂಡು ನೋಡಿರಿ, ಗಂಟೆ ತಗೊಂಡು ನೋಡಿರಿ ಇವಾಗ.